ಕೇಂದ್ರ ರೇಷ್ಮೆ ಮಂಡಳಿ, ಭಾರತ ಸರ್ಕಾರದ ಜವಳಿ ಸಚಿವಾಲಯ ಹಾಗೂ ಸಿಲ್ಕ್ ಮಾರ್ಕ್ ಸಂಸ್ಥೆಗಳ ಸಹಯೋಗದಲ್ಲಿ ಬೆಂಗಳೂರಿನ ಚಿತ್ರಕಲಾ ಪರಿಷತ್ನಲ್ಲಿ ಇಂದಿನಿಂದ ಇದೇ 8ರವರೆಗೆ ಆಯೋಜಿಸಿರುವ ಸಿಲ್ಕ್ ಮಾರ್ಕ್ ಎಕ್ಸ್ಪೋ 2025ಕ್ಕೆ ಕೇಂದ್ರ ಸರ್ಕಾರದ ಸಿಲ್ಕ್ ಮಾರ್ಕ್ ಸಂಸ್ಥೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಹಾಗೂ ಜಂಟಿ ಕಾರ್ಯದರ್ಶಿ ಡಾ ನರೇಶ್ ಬಾಬು ಚಾಲನೆ ನೀಡಿದರು. ಈ ವೇಳೆ ಪಾರಂಪರಿಕ ರೇಷ್ಮೆ ಸೀರೆ ಉತ್ಪನ್ನಗಳ ತಯಾರಕರು, ಮಾರಾಟಗಾರರು ಉಪಸ್ಥಿತರಿದ್ದರು. ಗಣ್ಯರು ಪ್ರದರ್ಶನವನ್ನು ವೀಕ್ಷಿಸಿದರು. ಬಳಿಕ ದೂರದರ್ಶನದೊಂದಿಗೆ ಡಾ ನರೇಶ್ ಬಾಬು, ಅಪರೂಪದ ಹಾಗೂ ಪಾರಂಪರಿಕ ರೇಷ್ಮೆ ಸೀರೆಗಳ ಉತ್ಪನ್ನಗಳನ್ನು ರಕ್ಷಿಸುವ ಜೊತೆಗೆ ಪ್ರಚಾರ ನೀಡುವ ಉದ್ದೇಶದಿಂದ ಸಿಲ್ಕ್ ಮಾರ್ಕ್ ಎಕ್ಸ್ಪೋ ಆಯೋಜಿಸಲಾಗಿದೆ.
ಈ ಎಲ್ಲ ಬೆಂಗಳೂರಿನ ಜನತೆಯಿಂದ ನಾವು ರಿಕ್ವೆಸ್ಟ್ ಏನಂತಂದರೆ, ಈ ಒಂದು ಎಕ್ಸ್ಪೋಗೆ ಬನ್ನಿ ಮತ್ತು ಎಕ್ಸ್ಪೋದಲ್ಲಿ ಭಾಗಿಯಾಗಿ
ವಿವಿಧ ರಾಜ್ಯಗಳ ಪ್ರಮುಖ 12 ನೇಯ್ಗೆ ವಿಭಾಗಗಳ 43ಕ್ಕೂ ಹೆಚ್ಚು ಮಾರಾಟಗಾರರು ಪ್ರದರ್ಶನದಲ್ಲಿ ಭಾಗಿಯಾಗಿದ್ದಾರೆ ಎಂದು ಮಾಹಿತಿ ನೀಡಿದರು.
ಲೈಕ್ ಉತ್ಕೃಷ್ಟ ಮತ್ತು ಅಪ್ಪಟ ರೇಷ್ಮೆಯ ಉಡುಪುಗಳನ್ನು ಮತ್ತು ಸೀರೆಗಳನ್ನು ನೀವು ಈ ಒಂದು ಒಂದೇ ಜಾಗದಲ್ಲಿ, ಅಂದರೆ ಅಂಬ್ರಲ್ಲ ಒಂದೇ ಅಡಿಯಲ್ಲಿ ನಮಗೆ ಎಲ್ಲ ರೀತಿಯಾದಂಥ ಮೇಜರ್ ಕ್ಲಸ್ಟರ್ ಸಿಲ್ಕ್ ವೀವಿಂಗ್ ಕ್ಲಸ್ಟರ್ಸಿಂದ ನಿಮಗೆ ಸಿಲ್ಕ್ ಶುದ್ಧ ರೇಷ್ಮೆಯ ಉಡುಪುಗಳು ದೊರೀತವೆ.
ವೀವ್ಸ್ ಬೈ ಅದ್ವಯ ಸಂಸ್ಥೆಯ ಮುಖ್ಯಸ್ಥೆ ಭಾರ್ಗವಿ ಕಣ್ಮರೆಯಾಗುತ್ತಿರುವ ಕಾಂಚೀವರಂ, ತಿರುಭುವನಂ, Ayyampet ಇತ್ಯಾದಿ ಪಾರಂಪರಿಕ ಸೀರೆಯ ಉತ್ಪನ್ನಗಳನ್ನು ನೇಯ್ದು ಗ್ರಾಹಕರಿಗೆ ಒದಗಿಸುವ ಕೆಲಸ ಮಾಡುತ್ತಿರುವುದಾಗಿ ತಿಳಿಸಿದರು.
ಸ್ಯಾರಿ ತಿರುಭುವನ ದೊಡ್ಡ ಟೆಂಪಲ್ ಕುಂಭಕೋಣಮಿಂದ ತಂದಿದ್ದೀವಿ. Ayyampet, it's famous for ಕಡಿಮೆ ವೀವರ್ಸ್ ಇದ್ದಾರೆ at this point of time. ಇನ್ನೂ 10 ವರ್ಷದ ಕಾಲದಲ್ಲಿ ಆ ವೀವ್ ಹೊಟ್ಟೋಗೇ ಬಿಡುತ್ತೆ. ಸೊ ಅಲ್ಲಿಂದಾನು ನಾವು ಈ ಸ್ಯಾಟಿನ್ ಸಿಲ್ಕ್ಸ್ ತಗೊಂಡು ಬರ್ತಾ ಇದ್ದೀವಿ. ಆಮೇಲೆ Koorainadu is famous for silk cottons ಅದು, ಆಮೇಲೆ traditional silk cotton. So mainly all the traditional heritage ವೀವ್ಸ್ನ ನಾವು ಇಟ್ಕೊಂಡಿದ್ದೀವಿ.
ಮೊಳಕಾಲ್ಮೂರು ಸೀರೆಗಳ ತಯಾರಕ ವಾಂಜಿ ರಮೇಶ್ ಗಂಡಬೇರುಂಡ, ವಾಲೆಬುಟ್ಟ ಇತ್ಯಾದಿ ಅಪರೂಪದ ಪಾರಂಪರಿಕ ಸೀರೆಗಳನ್ನು ನೇಯ್ಗೆ ಮಾಡುತ್ತಿದ್ದೇವೆ. ಇದನ್ನು ಗುರುತಿಸಿ ಕೇಂದ್ರ ಸರ್ಕಾರ ರಾಷ್ಟ್ರ ಪ್ರಶಸ್ತಿ ನೀಡಿ ಗೌರವಿಸಿದೆ ಎಂದು ಹೇಳಿದರು.
ಈ ಥರ ಮಾಡೋದ್ರಿಂದ ನಮಗೆಲ್ಲ, ಆಮೇಲೆ ಇಲ್ಲಿ ಕೇಂದ್ರ ಸರ್ಕಾರ ಸಿಲ್ಕ್ ಮಾರ್ಕ್ನವರು ಇಲ್ಲಿ ಎಕ್ಸಿಬಿಷನ್ ಹಾಕಿದ್ದಾರೆ, ಹೆಚ್ಚಿಗೆ ಜನಗಳು ಬರ್ಬೋದು. ಇಲ್ಲಿ ಬರೀ ಕರ್ನಾಟಕದೊಂದ ಇಡೀ ರಾಜ್ಯದಿಂದ, ಎಲ್ಲ ಇಂಡಿಯಾದಿಂದ, ದೇಶದಿಂದ ಬಂದು ಇಲ್ಲಿ ವ್ಯಾಪಾರ ಮಳಿಗೆಗಳಿಟ್ಟಿದ್ದಾರೆ. ಎಲ್ಲ ಬಂದು ಜನ ಸಹಕರಿಸಬೇಕಾಗಿ ಕೇಳ್ಕೊತೀವಿ.